ಅಲ್ಲ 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 ಅಲ್ಲ, ಸಣ್ಣ ಬೆಕ್ಕೈತ್ರಿ. ಈ ನಮ್ಮ ಮಂಗ್ಯನ ಮರಿ ನೋಡ್ರಿ, ಬೆಕ್ಕಿನ ಮರಿ ಯಾವ ಥರ ಮಾಡಕತ್ತೈತಿ ಪಾಪ. ಅದು ಎಂತ ಚಂದ ಕುಂಡಿರ್ತದ ನೋಡ್ರಿ.
ए मम्मी, तिकडे जुन्या घरी आलतं का नाही का मला ते हे बघून?
ಹಾಂ.
हेच आहे का ते?
2 ವರ್ಷದಿಂದ ಇಟ್ಟೇ ಇರ್ತಾನ ಅದು. ಅಲ್ಲಿ ನೋಡ್ರಿ, ನಮ್ಮ ಪಿಲ್ಯಾಗ ಹೆಂಗೆ ಮಾಡ್ಯಾನ, ಎಷ್ಟು ಖುಷಿ ಆಗೈತೆ ಅವನಿಗೆ. ಪಿಲ್ಲೆ, ಈ ಕಡೆ ನೋಡು. ಏ ಪಿಲ್ಲು, ಈ ಕಡೆ ನೋಡುಗ. ಸಣ್ಣ ಸಣ್ಣ ಬೆಕ್ಕಿನ ಮರಿ, ಸಣ್ಣ ಸಣ್ಣ ಬೆಕ್ಕಿನ ಮರಿ, ಸಣ್ಣ ಸಣ್ಣ. ಹಾಂ ರೀ. ಹಾಂ, ಅದೇ ರೂಢ ಐತ್ರಿ, ಮನುಷ್ಯ ರೂಢ ಐತಿ. ಈ ಕಡೆ, ಈ ಕಡೆ, ಈ ಕಡೆ ಅಮ್ಮಮ್ಮ, ಈ ಕಡೆ.
इकडे घेऊन येऊ. बाय.
ಈ ಕಡೆ ಬಾ, ಈ ಕಡೆ. ನಾವೆಲ್ಲ ಆಡ್ಬಿಟ್ಟಿವಿ ಸಣ್ಣವ್ರಿದ್ದಾಗ ಇಂಥವೆಲ್ಲ ತಗೊಂಡು. ನೋಡ್ರಿ ಇವ್ರಿಗೆ ಎಷ್ಟು ಖುಷಿ. ಮಕ್ಕಳಿಗೆ ಆಟಿಕೆ ಸಾಮಾನ್ಕಿನ ಇದ್ರದ್ದು ಮ್ಯಾಗೆ ಜಾಸ್ತಿ ಹಂಬಲ ಇರ್ತೈತೆ ನೋಡ್ರಿ, ಪ್ರಾಣಿಗಳ ಮ್ಯಾಗನೆ. ಅಯ್ಯ ನೋಡ್ರಿ, ಅದು ಎಷ್ಟು ಚಂದ ಕೊಂಡ್ರಕತ್ತೈತಿ. ಅದಕ್ಕೆ ಅಲ್ಲಿ ನೋಡ್ರಿ, ಎಷ್ಟು ಚಂದ ಮಾಡ್ತಾನ ಪಿಲ್ಯ. ನೆರ್ಬೆಂಚಿಗೆ ಹೋದ್ರೆ ಎಮ್ಮಿಗೂ ಹಿಂಗ ಮಾಡ್ತಾನ್ರಿ ಇವ ಗುಂಡಣ್ಣ. ಕಾಯ್ಕೆಲ್ಲ.
माझं पाय.
ಅದು ಸಿಗೋದು ನಮ್ಗೇನು ಗೊತ್ತ್ರಿ? ಎರಡು ಸರಿ ಬಂದಿನ ಕಾಣಿಸಿಲ್ಲ ಅದು. ಇವತ್ತೇ ಕಾಣಿಸದ್ರಿ ನಮ್ಮ ಪರ್ಗೋ ಕೂಡ. ದಿನ ಬರ್ತದ್ರಿ.
ಏನ್ ಮಾಡ್ತಿ?
ಹಾಂ,
मम्मी घरी घेऊन जाणार.
आपण तसंच आलं की.
ए मम्मी, घेऊन जायचं का?
दूध म्हणून घेऊन येतो का?
हा, मी घेऊन येतो, मी घेऊन येतो.
ಬೆಕ್ಕಿನ ಮರಿ ಹಸ್ತೈತಂತ್ರಿ, ಹಾಲು ಕೊಡ್ರಿ ಅಂತಂದ್ರು. ಅದಕ್ಕಂತೇಳಿ ಮತ್ತೆ ಹಾಲು ತರ ಕಳ್ಸಿ ನೋಡ್ರಿ. ಇವತ್ತೊಂದು ಅದು ನಮ್ದು ಪುಣ್ಯ ಅಂತ ಹೇಳ್ಬೋದು ನೋಡ್ರಿ ಫ್ರೆಂಡ್ಸ್.
मम्मी, मला घरी घेऊन जायचं.
ಇವತ್ತಿನ ದಿನ ದಾನ ಧರ್ಮ ಮಾಡ್ಬೇಕಂತ, ಅಕ್ಷಯ ತೃತೀಯ ದಿನ. ಅದು ನಮಗೆ ದಾನ ಮಾಡೋರ್ಕಿನ್ನ ಮಾಡಿಸ್ಕೊಳೋರು ಇರ್ಬೇಕಂತ.
आम्ही त्याला पडायला घरी घेऊन जायचं.
ಹೇಗಿದೆ ನಮ್ಮ ಪಿಲ್ಲೆ ನೋಡ್ರಿ.
मग त्याला बाहेरच बांधतो आम्ही.
नको, ते रोज त्यांना लई करावं लागते, मला होत नाही, गप्पस.
मी करतो की मी करतो की तुझं पालन.
हम्म हम्म
शी केले की मी साफ करतो.
हम्म.
शी केले की साफ करतो मी.
She केलं की साफ करतो ನೋಡ್ರಿ, ಶೀ ಮಾಡೋಣ ಸಾಫ್ ಮಾಡ್ತಾನಂತ ನಮ್ಮ ಮಗ.
हा हा, मम्मी घरी घेऊन जाऊ दे ना.
ಈ ದೂದ್ ಹಾಕಮ್ ನಿಂದ್ರಿ ಮೊದಲು, ಅವ್ರು ದೂದರ್ ತೊಗೊಂಬರ್ಲಿ ಇಬ್ರು ಹೋಗಿ.
कसं दूध पिजायचे.
ಇನ್ನ ಸುಡ್ತಾವ ನೋಡ್ರಿ ಫ್ರೆಂಡ್ಸ್ ಇವೆಲ್ಲ ಕಲ್ಲು.
दूध पाजवले की
ಇವು ಲಗುಟ ಬಿಸಿನೂ ಆಗಲ್ರಿ, ಲಗುಟ್ ತಣ್ಣೂನು ಆಗಲ್ಲ ನೋಡ್ರಿ ಇವು ಬಂಡಿ.
आमच्या घरी हेच लावायचं
ಹಾಂ.
मस्त वाटतं होतं ना आमच्या घरी.
ಹ್ಞೂ. ಆ ಮನುಷ್ಯ ಇದ್ರಲ್ಲ, ಅವ್ರಿಗೆ ಕೇಳೋಗ್. ಈ ಕಡೆ ಐತೆ ನೋಡು.
अदर मम्मी.
10 ರೂಪಾಯ್ದ ಹಾಲು ಅವ್ರಿಬ್ರಿಗೆ ಕಳ್ಸಿದ್ದೀನಿ ರೀ ತರಾಕ. ನಶಿ ಬಂದ್ಬೇಕು ನೋಡ್ರಿ ಫ್ರೆಂಡ್ಸ್. ಆ ಕಡೆ ಹೋಗಿರ್ಬೇಕದು ಬೆಕ್ಕು. ಇನ್ನ ಇಲ್ಲೇ ಐತೆ ನೋಡ್ರಿ, ಹುಡ್ಕ್ಯಾಡಕ್ ಹೋಗ್ಯಾರಿ ಸದ್ಯಕ್ಕೆ. ಆ ಏ ಕೆಲ ಕಾ ಡಬ್ರಿ ಹೋಗಾರ ಐಕತಿ ಕಾಕಲ ವಿಚಾರದ.
ब.
ಇಲ್ಲಿ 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 ಬಾ, ಈ ಕಡೆ ಮುಂದೆ ಬಾ.
घे.
ते ए तिथं शो, तिथं शो, तिथं show.
I, भित्री भित्री.
ಅದಿಲ್ಲ, ಅದು ಇದು ಉಗುರು ಹತ್ತ ನೋಡ್ರಿ, ಇದೆಲ್ಲ ಗುಂಜ್ ಗುಂಜ್ ಕಿತ್ತದು. ಏ ತಿಲಕ ಡಬ್ರಿ ಉಗುರ ಐಕ ದೇಮನ.
हे पित नाही, ते पित नाही.
ಹಾಲು ಕುಡಿಯಲ್ರಿ?
ಇಲ್ಲ.
ಮತ್ತ ಅವ್ ಕಾಕ ಹಾಲು ತಂದು ಕುಡ್ರಿ ಅಂದ್ರಲ್ಲ.
हे इಟ್ಟಿಟ್ಟು ಕುಡಿತಾವು, ಇದು ಆಗಲ್ಲ, ಕುಡಿಯಲ್ಲ ಅವು. ಸೋಡ್ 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 ಮತ್ತೆ.
ಬುಕ್ ಲಾಗ್ಲೇಸಿಲ್ರಿ.
ಅದು ಒಯ್ದಿರು ಒಬ್ಬರು.
ಮತ್ತ್ ತಂದ್ಬಿಟ್ಟಾರ್ರಿ.
ಮೊನ್ನೆ ದಿನ ಭೀ ಒಬ್ಬರು ಒಯ್ದಿರು.
ಹಾ.
ಮತ್ತು ಒಂದಿನ ಒಯ್ ಇಟ್ಕೊಂಡ್ರೆ ದೂಸರಾ ದಿನ ತಂದು ಬಿಟ್ಟಾರೆ ಇಲ್ಲಿ.
<laughs> ಇಸ್ ಮಂದ್ಯಾಗ ಅಡ್ಡಾಡಿದ ಮನ್ಯಾಗ ಒಲೆ ಅಂದದ ಬಹುತೇಕ ರೀ ಬೆಕ್ಕ.
ಎಲ್ಲಿ ಇದು ಆಗಲ್ಲ.
ಇದೇನು ಮಾಡಕ್?
ಮೈ ಮೈನಿ ಮನಿ.
ಇದು ಶಾಲೆ.
<laughs>
हा घरी.
ಪ್ಯಾ लागलंय बघ. ते मोठं शाण आहे बघ, ವೇಸ್ಟ್ करत नाही बघ. <laughs> ದೊಡ್ಡದು ಎಷ್ಟು ಶಾಣೆ ಐತ್ ನೋಡ್ರಿ, ತಳ ಬಿದ್ದಿದ್ ಚೆಲ್ಲಿದ್ದು ಕುಡಿತೈತ್ ನೋಡ್ರಿ, ವೇಸ್ಟ್ ಮಾಡಲ್ಲ ಅದು. ಆ ಇನ್ಯಾಗ ಇಲ್ಲೇ ಒಲೆ ಅನ್ನಕತ್ತಿ ಚೂರಾಕತ್ತೈತದ ನಿನಗ.
ए पुस्तक बाबा, पप्पा तुला हाकलून देईल, तुला बी त्या मांजराला बी.
<laughs>
पप्पाला बोल ना, विचार ते मांजर आणू का विचार.
ಹಸ್ತಾವ ನೋಡ್ರಿ.
म्याव होते, म्याव होते.
ಸ್ವಲ್ಪ ಸ್ವಲ್ಪ ಕುಡಿತಾವ್ರಿ, ಬಿಡ್ತಾವ ನೋಡ್ರಿ ಫ್ರೆಂಡ್ಸ. ಚಲೋ ಐತ್ರಿ ಪ್ರಾಣಿಗಳಿಗೆ ಹಾಲು ಕುಡಿಸಿದ್ದು, ಹೌದಿಲ್ಲಮ್ಮು? ನಡ್ರಿ, ಅದನ್ನ ಚೀಲ ಹಿಡ್ಕೊ ಅಮ್ಮು, ನೀನು ಹಿಡ್ಕೊ. ಅಲ್ಲಿಂದ ಹಿಡ್ಕೊಂಡ್ ಬಂದೀನಿ ರೀ, ಕೈ ಕೆಂಪಾಗ್ಯಾವ. ನಾನು ಮಾವಿನ ಹಣ್ಣು ತೊಗೊಂಡಿದ್ವಲ್ಲ.
ಚಲ ಚಲ ಆಯ್ತಿಲ್ಲಪ್ಪು, ನಡಿ ಹೋಗ ನಡಿ. ಸರಿ ಅಪ್ಪು, ಸಾಕು ಬಿಡಪ್ಪಾಜಿ. ನೋಡ್ರಿ, ನೆಂದವ್ರ ಮಂದಲ್ ಅಂತೇಳಿ ಹತ್ತಿದಾರೆ, ಎಲ್ಲಿ ಹೋದ್ರೆ ಇದ್ದೇ ಇರ್ತಾರೆ ನಮಗ. ಇದೇನೈತನ ಪ್ರಾಡಕ್ಟ್ ಅದ ನೋಡ್ರಿ, ಇಲ್ಲೆಲ್ಲ ಕುಳ್ಳ ಅದೆಲ್ಲ ಅದ ನೋಡ್ರಿ. ಕೇಳಕತ್ತಾರ ನಮ್ಮ ಮತ್ತೆ ಏನು ತಗೋತಾರ ಬಿಡ್ತಾರ ಗೊತ್ತಿಲ್ಲ. ಮಲ್ಯಂಗುಡಿಲಿಂತ ಇವಾಗ ಮನೆಗೆ ಹೊರಟಿದೀವಿ.
आमचं घरी एवढंच नाही आहे.
ಹಾಂ.
आमचं घरी एवढंच नाही, घेऊन जात होतं ना त्याला.
ಏನಪ್ಪು?
आमचं घर नाही आहे, त्याला घेऊन जात होतं ना.
ನಕೋಗಪ್ಪಸ್ ತೋತಿರಿ. ಹಾಂ,
ಅಲ್ಲಿ ನೋಡ್ರಿ ಏನು.
ನೋಡ್ರಿ, ಮನೆಗೆ ಏನು ಮತ್ತೆ ಬೇರೆ ಕಡೆ?
ಇವ ಹಾಲಿಗೆ ಹೋಗ.
ನಡ್ರಿ, ಇನ್ನೂ ತೊಗೊಂಡಿಲ್ಲ ಹಾಲ. ದಿನ ಈ ಟೈಮಿಗೆ ಹಾಲು ತೊಗೊಂಡ್ ಬರ್ತಾರೆ ನೋಡ್ರಿ ನಮ್ಮ ಅತ್ತಿ. ನಮ್ಮ ಮಾವ ಹಾಲು ಕುಡಿಸ್ತಾರ ನಮ್ಮ ಅತ್ತಿಗ, ಹೌದಿಲ್ರಿ? <laughs> ಕೊಡ್ರಿ ಕೊಡ್ರಿ. ನಡ್ರಿವ. ಬಾ ಫ್ರೆಂಡ್ಸ್, ಬರ್ರಿ ಫ್ರೆಂಡ್ಸ್. ಏ ಹುಡ್ರ.
ಏನು?
ಕೈತಾ ನಡೀರಿ.
ಏನು?
ಬರ್ರಿ, ಮನೆಗೆ ಹೋಗಮ್. ಇಷ್ಟೊತ್ತನ ಭಾಳ ಟ್ರಾಫಿಕ್ ಇತ್ರಿ ಇಲ್ಲೆಲ್ಲ, ಇವಾಗ ಸ್ವಲ್ಪ ಸಣ್ಣಲಾಗೈತೆ ನೋಡ್ರಿ. ರೋಡ್ ಕ್ರಾಸ್ ಮಾಡಿ ಮನೆಗೆ ಹೋಗಮ್. ನಡೀರಿ ಅಣ್ಣ, ನಡ್ರಿ. ಅಲ್ಲೇ ಹಾಕ ಹಿಂದಿನ ಸೈಡ್. ಅಶ್ಶಪ್ಪ, ಹಿಂದಿನ ಸೈಡ್ ಹಾಕಪ್ಪು, ಹಿಂದಿನ ಸೈಡ್ ಹಾಕು. ಫ್ರಿಜ್ನಾಗ ಇಟ್ಬಿಡಮ್ಮು. ನೋಡ್ರಿ, ಮನೆಗೆ ಬಂದ್ವಿ. ಹೋಗಿ ಬರೋಷ್ಟೊತ್ತಿಗೆ ಸಾಕು ಸಾಕಾದಂಗೆ ಆಗ್ಬಿಡ್ತು ನೋಡ್ರಿ ಫ್ರೆಂಡ್ಸ್. ಇನ್ನು ಡೇದಾಗ ಹೋಗೀವಿ, ಇನ್ನು ನೈಟ್ದಾಗ ಹೋಗೀವಿ. ಡೇದಾಗ ಹೋದ್ರಂತರೂ ಯಪ್ಪ ಬಿಸಿಲಿಗೆ ಮಳ್ಳ ಹಿಡಿತೈತಿ ನೋಡ್ರಿ. ಸುಮ್ಮ ಮನ್ಯಾಗಿರೋದ ಬೆಸ್ಟ್ ನೋಡ್ರಿಪ್ಪ ಯಪ್ಪ. ಇಷ್ಟ ಫ್ರೆಂಡ್ಸ್, ಮನ್ ತಗೊಂಡಿ ಟಾಪ್ ನೋಡ್ರಿ, ಈ ಥರ ಆಗೈತೆ ನೋಡ್ರಿ ಫ್ರೆಂಡ್ಸ್. ಹೆಂಗೆ ಕಾಣತ್ತದ ಕಮೆಂಟ್ ಮಾಡಿ ಹೇಳ್ರಿ. ಈ ಥರದ ಚೆನ್ನಾಗಿ ಅನಿಸ್ತಾವಲ್ರಿ. ಅದ್ರಾಗ ಮೊದ್ಲೇಕಿನ ಸ್ವಲ್ಪ ಸ್ಲಿಮ್ ಆಗಿದ್ದೀನಿ ಫ್ರೆಂಡ್ಸ, ಬಟ್ ಹೊಟ್ಟೆ ನೋಡ್ರಿ ಮೊನ್ನೆ ಸ್ವಲ್ಪ ಕಡಿಮೆ ಆದಂಗೆ ಅನ್ಸಿದ್ದು. ಸೊ ಹೆಣ್ಮಕ್ಳಿಗೆ ಪೀರಿಯಡ್ ಪ್ರಾಬ್ಲಮ್ ಯಾವಾಗ ಶುರು ಆಗ್ತೈತೆ ಅವಾಗ ಹೊಟ್ಟೆ ಬಸ್ ಬರ್ತೈತೆ ನೋಡ್ರಿ. ಸೊ ಮಂತ್ಲಿ ಮಂತ್ಲಿ ಪೀರಿಯಡ್ ಆದ್ರೆ ಹೊಟ್ಟೆ ಒಳಗೋದಂಗೆ ಆಗ್ತೈತಿ. ಸ್ವಲ್ಪ ಡಿಲೇ ಆಯ್ತಂದ್ರೆ ಮತ್ತೆ ಹೊಟ್ಟೆ ಬೊಜ್ಜು ಬಂದಂಗೆ ಆಗ್ತೈತಿ. ಇದು ಹೆಣ್ಮಕ್ಳಿಗೆ ಕಾಮನ್ ಅಂತ ಅನ್ಕೋತೀನಿ. ಗಂಡ್ಮಕ್ಳು ವಿಡಿಯೋ ನೋಡಕತ್ತೀರ, ದಯವಿಟ್ಟು ತಪ್ಪ ತಿಳ್ಕೊಳಕ್ ಹೋಗ್ಬೇಡ್ರಿ. ಅದಿಲ್ಲದೆ ಯಾರು ಹೆಣ್ಣಾಗ್ಲಿ ಗಂಡಾಗ್ಲಿ ಹುಟ್ಟಲ್ಲ. ಸೊ ಆ ಕಾರಣಕ್ಕಾಗಿ ಇವಾಗ ಬರ್ರಿ, ನೆಕ್ಸ್ಟ್ ಕೆಲಸ ನೋಡೋಣ. ಅಲ್ಲೇ ಸರಪಟಿ ಮೇಲೆ ಹೋಗಿದ್ದು.
ಚಮನ ಸುಂದರಿ, ನಿನ್ನ ಹೆಸರು ಚಮನ ಸುಂದರಿ ಅದಲ್ಲ? ಹ್ಞೂ, ಏನದ?
ಸಿಂಧು, ಸಿಂಧು.
ಹಾಂ.
ಜೋರಾಗಿ ಹೇಳ ಅಪ್ಪಗ.
ಸಿಂಧು.
ದೀಪು.
ಚೇಷ್ಟ ಮಾಡತ್ತಾರ ನೋಡ್ರಿ ಈಗ. ದೀಡ್ ಗುಂಜಿ ಅದ, ದೀಡ್ ಗುಂಜಿ ಅದ.
ಹಲೋ.
ದೀಡ್ ಗುಂಜಿ.
ಸಾಲೆ ಓದಿಲ್ಲ.
किती मै
ಎರಡು ಪೈಲಿ.
दुसरे बघा.
ಅವ ಏನ್ ಮಾಡ್ಬೇಕ್ರಿ?
बघा चौथी आहे.
ಅವನಿಗೆ ಪೈಲಿ ಹೋಗ್ತಾನೆ ಈ ವರ್ಷ. ಬಕ್ಕುಳ್ ಗರ್ದಿ ಇತ್ತು, ರೋಡ್ ಟ್ರಾಫಿಕ್ ಜಾಮ. ಅಲ್ಲಿ ಬಸವೇಶ್ವರದು ಮೆರವಣಿಗೆ ನಡೆದಿತ್ತು.
ನಾಳೆಗೆ ನೋಡ ಮತ್ತ ನಾಳೆಗೆ
ಆ ಹಬ್ಬದ ದಿನಾನು.
ಮತ್ತ್ ತಂದು ಕೊಡ್ತೀಯನ ಅದನ್ನು?
ನಾವು ಯಾಕೆ ಹೋಳಿಗೆ ಉಣೋರು.
ಅದೇ ಹೋಳ್ಗಿನೇ ಅಂದು ನಾ ಹೇಳಿದ್ದ.
ಅದು ಊರಿಗೆ ಹೋದ್ಮ್ಯಾಗ ನಿಮ್ಮ ಪಪ್ಪ ತೆಗಿಸಿ ಮತ್ತೆ ಬೇರೆ ಹಾಕ್ತಾನ.
ಹೋಳಿಗೆ ರಸ.
ಇಲ್ಲ, ಅದೇನು ಮಾಡ್ತಿ?
ತೊಗೊಂಬಂದು आज घेऊन ये जा, एक हमे घेऊन ये जा, ಅಪ್ಪಾರ ಚಿರಂಜೀವಿ.
ಇಟ್ಕೋತಿ ಹಂಗೆ ನೆನಪಿಗಂತ.
ಫ್ರೆಂಡ್ಸ್, ಮೈದುಂದರಿಗೆ ನಮ್ಮ ಮಾವಾಗ ರಾತ್ರಿ ಊಟಕ್ಕೆ ಕರ್ದಿದ್ದೀನಿ ರೀ. ಇಲ್ಲಿ ಒಂದು ಹಾಲಿನ ಡೈರಿದು ವಾಸಂತಿ ಅಲ್ರಿ, ಹಾಲಿನ ಡೈರಿ ಇದೆಯಲ್ಲ, ಹಾಲಿನ ಡೈರಿ ಇದೆಯಲ್ಲ, ವಾಸು ಶಾಂತಿ ಐತಂತೇಳಿ ಮೈದುಂದೇರಿ ಅಲ್ಲೇ ಊಟಕ್ಕೆ ಹೋಗ್ತೀವಿ ವೈನಿ.
ಹಾ.
ಬಗೆ
ಅದಕ್ಕೆ ಅಪ್ಪ ಬರ್ತಾರಂದಿರಿ. ನಮ್ಮ ಮಾವಗ ಕಡೆ ಅಪ್ಪನೇ ಅಂತೀವಿ, ಅತ್ತಿದೇರಿಗೆ ಅವ್ವ ಮಮ್ಮಿನೇ ಅಂತೀವಿ. ಸೊ ಇವ್ರು ಬರ್ತಾರ ನಾನು
ಏ ಹುಚ್ಚಿ, ಆಟಕ್ಕೆ ಒಂದಿತ್ತು, 8:30 ಆಯಿತು.
ಅಂಬಾ ತಿನ್ನಕ್ತಾನ.
ನಾನೇ ನಾವು ಎಲ್ಲರೂ ಹೋಗ್ಯಾರ, ಹೋಗ್ಲತ್ತಂದ
ತೊಗೊಂಬಾರ ಅವನಿಗೆ ಇಲ್ಲಿಂದ ಹೆಚ್ಚು ಕೊಡ.
ಇಲ್ಲ.
ಇಲ್ಲ ಲಗೆ ಅಲ್ಲಿ ಬಂಗಾರದ ದುಕಾನ್ಯಾಗ ಗರ್ದಿ ಐತ್ರಿ, ಅಲ್ಲಿ ಚುಚ್ಚಲ್ಲಿ ಗರ್ದಿ ಇತ್ತು, ಪಾಳ್ಯಾಗ ನಿಂತ ಅಲ್ಲಿ ಚುಚ್ಕೊಂಬಂದ್ವಿ.
ಬಂದ.
ಒಳ ಬರ್ತಾನ ರೋಡ್ ಬ್ಲಾಕ್, ಮೇನ್ ಏರಿಯಾ ಅಲ್ಲೇ ಬರ್ತದ. ಯಾಳಾತು ಮತ್ ಮನೆ ಮುಡಿಗಿಟ್ಟು ಕಾಲ್ ಬಿದ್ದು ಬಂದೇವು ಹಬ್ಬದಂದು. ನನ್ನ ಇವತ್ತೊಂದಿನ ಏನ್ ಸೊಸಿ ಹೇಳ ಅಂದ್ ಕುಂಡಿರ್ತಾಳ ಅಂದ. ದಿನ ಏನ್ ಚಪಾತಿ ಉಂತಿರ್ತಾರ್ರಿ, ಹೋಳ್ಗಿ ಮಾಡಿದ ದಿನ ಒಂದ್ ತಿನ್ರಿ ಒಂದ್ ಪೀಸ.
ಏ ಈಗ ಎದಕ್ಕ? ಈಗ ಎದಕ್ಕ? ತಿನ್ನು ತಿನ್ನು.
ಈಗ ಬರಾಕ್ ತಂದಿದ ಉಂಡಿಲ್ಲ, ಈಗ ತಿನ್ರಿ ಒಳಗ್ ಕೊಡ್ತಾರ. 100 ರೂಪಾಯಿ 1.5 ಕಿಲೋ.
Savita ನಾಲ್ಕು ನಾಲ್ಕು ಹೋಳ್ಗೆ ಕೊಟ್ಟಾಳ,
100 ರೂಪಾಯಿ
ಹಿಂಗ.
ಅದೇ ಉಂಡ.
ಹಾ.
ಆಂಬ್ರ ಹೋಳ್ಗೆ.
ಆಂಟಿ, 100 ರೂಪಾಯಿ.
ಅದೇ ಅವ್ರ ಪಾಪ ಬಂದಾರತ್ರಿ, ನಾ ಕಿಲಿ ಹಾಕಿದ್ ನೋಡಿ.
ಯಾವ ಬದಾಮ?
ನಮ್ಮ 100 ರೂಪಾಯಿ 1.5 ಕಿಲೋ ಆತ್ರಿ.
ಬದಾಮ ಇವು ಬದಾಮ್.
ಅಲ್ಲಿ ಉಂಡಾರತ್ತ ಅವ್ರಿಗೆ ಅಷ್ಟು ತಳಂಗಿಲ್ರಿ, ಅದೇ ಜೀವ ಹಾಳಾಕತ್ತೈತಿ. ನನ್ ಜೀವ ಹಾಳಾಕತ್ತದ. ಹೋಳ್ಗೆ ಊಟ ಉಂತಿದ್ರಂತ ಹೇಳ್ರಿ.
ಏ ವಾಲ.
ಈಗ ತಿನ್ರಿ, ಉಂಡಿಲ್ಲ ಇಡ್ರಿ, ಒಂದ್ ಪೀಸ್ ತಗೋರಿ, ಸಣ್ಣದ್ ಕೊಡ್ತಿದ್ ಇಡ್ರಿ ಅನ್ನನೇ ತಗೋಬೇಕ್ರಿ, ತಗೋರಿ.
ಏ ವಾಲ. ಮೂರ್ತಿ ಮ್ಯಾಗ.
ಈಗ ಉಂಡಿಲ್ಲ ಅವ್ರ ನಮ್ಮ ಮನ್ಯಾಗ ಇದಾರ ನಂಗೆ ಸಮಾಧಾನ. ಪಾಪ ಅವ್ರು ಬಂದ್ ಹಂಗೆ ಹೋದ್ರ ಅಂತೇಳಿ.
ಯಾಕೆ ಕೊಡು. ಯಾಕೆ ಕೊಡಲ್ಲ?
ಹಾ, ಇಲ್ಲ ಅಕ್ಕಿ ಕೊಡಲ್ಲ, ನಿಂಗೆ ಕೊಡಲ್ಲ.
ಹ್ಞೂ.
8:45 ಬಂದಿದ್ದೇವೆ ನಾವು ಮನೀಗ. 8:45 ಬಂದಿದ್ದೆವು.
ನಾ 2 ಸಲ ಬಂದ ಅದ.
ನೀವು ಲೆಗೆ ಬಂದು ಹೋಗಿರಿ ನೀವು.
ನಾನೊಂದು ಹೋಲ್ ಎಲ್ಲಾರು ಹೋಗಿರತ್ತಂದ. ನಾನು ನೋಡೋಣ ನಾಳೆ ತಂದ ಆಯ್ತಾ?
ದಿನಾನೇ ಯಾವಾಗ ಯಾವಾಗ ಇರ್ತದಲ್ಲ ಬಿಡ್ರಿ, ಹಬ್ಬದ ದಿನ ಹೋಳ್ಗೆ ಇರ್ತದಲ್ಲ. ಯಪ್ಪಿ, ಒಂದ್ ಗ್ಲಾಸ್ ನೀರ್ ಕೂಡ ಯಾಕ. ಎಲ್ಲ ಗರ್ದಿ ನೋಡ್ರಿ ಈಗ. ಬಂಗಾರ ತುಟ್ಟಿ ಆದ್ರೂ ತಗೊಂಡರ್ ಕಮ್ಮಿ ಇಲ್ಲ. ಓಕೆ, it ಮಾವಿನ ಹಣ್ಣು ತಿಂದು ಸಿಗ್ತೀವಿ.
कसलं?
ಯಪ್ಪ, ನೀ ಇದ್ರೆ ಭಾಳ ನಗ್ತಿದ್ರಿ ನೋಡ್ರಿ. ಎಟ್ಟು ಬೊಬ್ಬಟ್ ಗೊತ್ತೇನಕಿಂದು.
ಅದಕ್ಕೆ ಆಡ ಹಿಂಗೆ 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 ಮಾಡ್ತವ ಒಂದಿಟ್ಟು ಅಂದ್ರೆ ಮೂವು
ಕೈ ಸದ್ಯಕ್ಕೆ ಹಚ್ಕೋಬಾರ್ದು, ಉಗುರು ನಂಜ. ಆಕೆ ಹ್ಯಾಂಗ್ ಮಾಡ್ಕೊಂಡ ನಿನ್ ಮಗಳು ಎರಡೆರಡು ಸರಿ ಹುತ್ತು ಬೆಳೆಸ್ಕೊಂಡ.
ಹಿಂಗೆ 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 ಮಾಡ್ತವ, ಅದಕ್ಕೆ ಅಲ್ಲೇ ಇಡಬೇಡ. ಮುಂಜಾನೆ ಆದ್ಮೇಲೆ.
ಈಗ ಮುಕ್ಕೊಣಾಗ ಎಣ್ಣೆ ಹಾಕ್ತೀನಿ ಸದ್ಯಕ್ಕೆ, ತಾನೇ ತಿರುಗ್ತದ ಅದು. ಅದು ಬಟ್ ಹಾಕೊಂಡ ನಂಜಾಗುತ್ತ. ಮತ್ತ ಆಕಿಗೆ ತಿರುಗಿಸುವಂತ ಹೇಳ್ಬೇಡ್ರಿ.
ಇಲ್ಲ, ತಿರುಗಿಸ್ಲಿ ಜರ ಹಿಂಗ ಹಿಂಗ ಮಾಡಿ.
ಇನ್ನ ಇವತ್ತರ ಚುಚ್ಚದ್ರಿ. ಇವತ್ತು ಎಣ್ಣೆ ಹಾಕಿರ ನಾಳೆ ನಾಡ್ದ ಮೋ ಬೀಳ್ತದ, ತಾನೇ ಆಟೋಮೆಟಿಕ್ ತಿರುಗ್ತದ.
ತಿರುಗಿಸ್ತಾಳಕಿ.
ಏ ಸುಸ್ತಾಗಿ ಕುಂತೀನಿ ರೀ. ನನ್ನ ಮಗಳು ಕಸ ಹುಡ್ಗಕತ್ತಾಳೆ ಈ ಸದ್ಯಕ್ಕೆ. ಆ ಮಗಳು ಚಂದ ಕೆಲಸ ಮಾಡ್ಯಾಳ. ಏನು ಮಾಡಿ ತೋರ್ಸ್ ಬಸ್ನ್ಯಾ. ಅಲ್ಲಿ ನೋಡ್ರಿ, ಅವ್ರು ಎಷ್ಟು ಚಂದ ಇಟ್ರೆ ಎಲ್ಲ ಅರ್ಬಿ. ಏ ಅಪ್ಪು, ಅದು ಆವಾಜ್ ಕಮ್ಮಿ ಮಾಡು.
ಯಾವುದು?
Good good good. ಏನು ಬಂಗಾರ ಆಗ್ಯಾವ ನೋಡ್ರಿ ನನ್ನ ಮಕ್ಕಳು. ಬಾ ರೀ, ಅದು ಡಬ್ಬಿ ತೆಗೀರಿ.
ಏ, ಅದು ನಂತರ ತಗೊಂಡು.
ನಿನ್ನೆ ಅಂದ್ರಿ ಇವತ್ತು ತೆಗಿತೀನಿ ನಂದು, ಮತ್ತೆ ಇವತ್ತಂತ್ರಿ ನಾಳೆಗೆ. ಮುಂಜಾನೆ ನಿಮ್ಗೆ ಪುರ್ಸತ್ತಿಗಿತ್ತು.
ನಾಳೆಗೆ ಎಲ್ಲ ಇದ್ದು.
ಈಗ ನೀವಂತ ಒಂದು 5 ಮಿನಿಟ್ ಸಮಾಧಾನ ಕುಂದ್ರಿ ನೋಡಮ್ಮ.
ಅರೇ, ಅದು ಆಗಂಗಿಲ್ಲ ಈಗ. ಅದು ಸುಮ್ಮನೆ ಈಗ ತೆಗೆದೇ ಆಗಂಗಿಲ್ಲ. ಅದು ಫುಲ್ ಫಿಕ್ಸ್ ಆಗ್ಯದ, ಅದು ಒತ್ತಾಗ್ಯದ. ಹಾಸಿಗೆ ಯಾಕೆ ನಡಿ, ಮುಂಜಾನೆ ಜಲ್ದಿ ಹೋಗೋದು.
ನಿಂದು ರೀ ಕಸರ ಹುಡುಗಲಿ ಒಂದಿಟ್ಟು ವರ್ಷದ ದಮ್ಮಿಡ್ರಿ. ಅದು ಹೊಸ ಕಸಬರಿಗೆ ತೆಗ್ದಿನಲ್ಲ ಜರ ಮೈ ಎಲ್ಲ ಚುಸ್ತದದು, ಮೈ ಚುಚ್ಚುತ್ತದು.
ಏ, ಒರ್ಸ್ಬೇಡ್ದು ಈಗ, ಬೇಡ.
ರಾತ್ರಿ ಅಯ್ಯಯ್ಯ.
ಈಗ ಎಲ್ಲಿ ಪರ್ವ ಒರೆಸ್ತಾವ?
ದಮ್ ಇಡು, ಒಂದು ಬೋಳ ಹುಡುಕ್ ಇದು ಒರೆಸ್ತದೈತಿ, ಮೈ ಎಲ್ಲ ಚುಟ್ ಚುಟ್ ಮಾಡ್ತದ ಅದು ಹೊಸ ಕಸಬರ್ಗಿಲೆ. ಫ್ರೆಂಡ್ಸ, ಇವ್ವ ನಾನು ಸದ್ಯಕ್ಕೆ ಅಡ್ಗೆ ಮನ್ಯಾಗ ಎಲ್ಲ ಕೆಲಸ ಮುಗಿಸ್ಕೊಂಡು ಕೂತೀನಿ ರೀ. ನನ್ನ ಮಕ್ಳು ಕೈಯಾಗ ಕೆಲಸ ಮಾಡಕತ್ತಾವ. ಅವ್ರವ್ರೆಲ್ಲ ಒಳಗೆ ಅರ್ಬಿ ಎಲ್ಲ ಮಡಚಿಟ್ಟಾರ. ಅವ್ರ ರೂಮ್ದಂದು ಅರ್ಬಿಗಳು ಮಡಚಿಟ್ಕೊಂಡಾರ, ಕಸ ಹುಡ್ದಾರ. ಎಲ್ಲರೂ ಹತ್ತಿದೊಟ್ಟು ಊಟ ಮಾಡೀವ್ರಿ. ಹತ್ತಿದೊಟ್ಟು ಊಟ ಮಾಡಿ ಸ್ವಲ್ಪ ಆ ಕಡೆ ಈ ಕಡೆ ಬಾಂಡೆಗಳಾಗಿದ್ದು, ಸಂಜೆ ಮಾಡಿ ಬಾಂಡೆ ತಿಕ್ಕಿದ್ದು ಎಲ್ಲನೂ ಹೊಸು ಒಳಗಡೆ ಇಟ್ಟೀನಿ. ಇವಾಗ ಏನೈತಿ, ಒಂದು 2 ಕಿಲೋದಷ್ಟು ಅಕ್ಕಿ ನೆನೆ ಇಟ್ಟಿದ್ದೀನಿ ರೀ ಪಡ್ಡಿಗೆ ಅಂತೇಳಿ. ನೋಡ್ರಿ, ಈಗ ಇಷ್ಟೈತಿ, ಎಷ್ಟು ಉಬ್ಬುತ್ತ ಉಬ್ಬಲ್ಲ ಗೊತ್ತಿಲ್ಲ. ಆ್ಯಕ್ಚುಲಿ ಬ್ಯಾಸ್ಗಿಗೆ ಉಬ್ಬಬೋದು. ಇದು ಫಿಕ್ಸ್ ಮಾಡಿಬಿಟ್ಟಿನಿ ರೀ ದೋಸೆ ಪಟ್ಟಿಗೆ ಅಂತೇಳಿ. 2 ಕಿಲೋದು ಹಿಡಿಸ್ತೈತಿ ಇದು, ಉಬ್ಬತೈತಿಲ್ಲ, ಕರೆಕ್ಟ್ ಲೆವೆಲ್ ಆಗ್ತೈತಿ. ನಾವೈತೆ ನಮ್ಗೆ 1 ಕಿಲೋದಷ್ಟು ಬೇಕು. ನಮ್ಮ ಮನೆಗೆ ಎಷ್ಟು ಬರೋರು ಅದಾರ, ಯಾರು ಬರ್ತಾರೆ, ಎಷ್ಟೊತ್ತಿಗೆ ಬರ್ತಾರೆ ಅಂತೇಳಿ ವಿಡಿಯೋದಾಗ ನಿಮ್ಗೆ ಸಾಧ್ಯ ಆದ್ರೆ ತೋರ್ಸೋಕೆ ಪ್ರಯತ್ನ ಮಾಡ್ತೀನಿ.
अगं घाण काढती.
ಏನು ಈ ಗ್ಯಾಸ್ ಕಟ್ಟಿ ಮುಂಜಾನೆ ಒರ್ಸೋನು, ಬರೀ ಇದಿಷ್ಟ ಒರ್ಸೊಂಬಿಡ್ರವ. ಇಲ್ಲೆಲ್ಲ ಸ್ವಲ್ಪ ಇದಾಗೈತೆ ನೋಡ್ರಿ.
आम्ही पुसून घेत असतो.
ಸಾಕು ಬಿಡು, ಬ್ಯಾಡ ಮವ್ವ, ಇದಷ್ಟೇ ಒರ್ಸೊಂಬಿಡ್ರಿ, ನಾ ಒರ್ಸೋತೀನಿ.
हिडी. तू जा, आम्ही करतो.
ಹ್ಞೂ ಆತ್ರಿ. ನಮ್ಮ ಅತ್ತೆಯರು ಇವರಿಬ್ರು ಸದ್ಯಕ್ಕೆ. ನಮ್ಮ ಅತ್ತೆ ಕಾಡ್ ತಪ್ಪೆತ್ತಂದ್ರೆ ಇವ್ರಿಬ್ರು ಅದಾರ ನೋಡ್ರಿ ಸದ್ಯಕ್ಕೆ. ಎಷ್ಟು ಉರುಪ್ ನೋಡ್ರಿ ಅವ್ರಿಗೆ. ನಾವು ಹಿಂಗೆ ಮಾಡ್ತಿದ್ವಿ ನಿಮ್ಮಂಗೆ. ಮಾಡ್ರಿ ಮಾಡ್ರಿ, ಮಾಡ್ಯಾರಿಗೆ ಬೇಡ ಅನ್ಬೇಡ. ಪೈಲ ನಮ್ಮ ಬೆಡ್ರೂಮ್ ಒರ್ಸ್ರಿ, ಪಪ್ಪ ಮುಕ್ಕೋತೀನಿ ಅನ್ನಕತ್ತಾನ, ಹೈರಾಣ ಆಗೈತೆ ಅವ್ರಿಗೆ. ಅದು ಹೊಸ ಕಸಬರಿಗಿನ ಸಾಯಂಕಾಲ ಪೂಜೆ ಮಾಡೀವ್ರಿ ಫ್ರೆಂಡ್ಸ ಇವತ್ತು. ಅದನ್ನೆಲ್ಲ ಸ್ವಲ್ಪ ಜಾಡಿಸಿ ಸ್ವಲ್ಪ ಯೂಸ್ ಮಾಡೀನಿ ಇವತ್ತೊಂದಿನ. ಅದು ಅಲ್ಲಲ್ಲಲ್ಲ ಸ್ವಲ್ಪ ಇದು ಬಿದ್ದಿರ್ತೈತ್ರಿ ಸುಂಕ, ಚುಟು ಚುಟು ಅನ್ನತ್ತಂತೇಳಿ ಸ್ವಲ್ಪ ಕಸ ಹೊಡ್ದು ಒರೆಸಿದ್ರೆ ನಿಂಪಣ ಆಗುತ್ತೆ ರೀ. ಇಲ್ಲಿಗೆ ನಮ್ಗೆ ಹಂಗೆ ಮುಕ್ಕೊಳಕ್ಕೆ ಸೇರಿಕೆ ಬರೋಲ್ಲ. ಅವ್ರು ಯಾವಾಗನೆಲ್ಲ ಸಿಕ್ಕರೆ ಸಾಕತ್ತಾರ ನಮ್ಮ ಯಜಮಾನ್ರು. ಈ ನನ್ನ ಮಗನಿಗೆ ಮೊಬೈಲ್ ಕೊಟ್ಟು ಕುಂತು ಬಿಡ್ತಾರೆ ಬಂದುಬಿಟ್ಟೆನಾ ನೋಡ್ರಿ. ಅವ ನಮ್ಮ ಸಿಂದಾಕೊಂದು ಕಸ ಹುಡ್ಗ ಪಾಳೆ ಮುಗೀತ್ರಿ. ನಮ್ಮ ಸ್ನೇಹಕ್ಕೆ ಸದ್ಯಕ್ಕೆ ಒರ್ಸಕತ್ತಾಳ ನೋಡ್ರಿ. ಈ ಕಡೆ ಒಳ್ಳವ ಕಿಂದ ಹೇರ್ ಸ್ಟೈಲ್ ನೋಡ್ರಿ,
अगं आता नाही चांगलं ना.
ಭಾರಿ ದಡ್ಡಿರ ಮನ್ಸರಂಗೆ ಮಾಡ್ಕೊಂಡಾಳ ನೋಡ್ರಿ. ತುರ್ಬ ಕಟ್ಕೊಂಡಂಗೆ ಮಾಡಿ, ಮುಂದೆ ಎಳೆ ಬಿಟ್ಕೊಂಡಂಗೆ ಮಾಡಿ, ಭಾರಿ ಭಾರಿ ಹೇರ್ ಸ್ಟೈಲ ಈಕಿಂದ ಇಲ್ರಿ ಸದ್ಯಕ್ಕೆ. ಈಗ ಒಟ್ಟು ಕನ್ನಡಿ ಮುಂದೆ ಇಬ್ರು ನಿಂತ್ರು ಅಂದ್ರೆ ಆತು ನೋಡ್ರಿ, ಸೇರಿ ಆಗಿಬಿಡ್ತಾರೆ ಇಬ್ರು. ಏನೇನು ಮಾಡ್ಕೋತಾರೋ ಏನೇನು ಬಿಡ್ತಾರೋ, ಮತ್ತೆ ಹೆಂಗಿದ್ದಂಗೆ ಹಂಗೆ ಕಾಣಿಸ್ತಾರ, ಏನೂ ಜಾಸ್ತಿ ಪರಕ ಅನ್ಸಂಗಿಲ್ಲ.
तर गई.
ಅದು ಕಟ್ಟ ತಳಗ ಕಟ್ಟ ತಳಗ ಬರೀ ಮ್ಯಾಲ್ಚೆ ಮೇಲೆ ಒರ್ಸ್ಕೊಳೋದಿಲ್ಲ ನೋಡ್ರಿ. ಹೆಣ್ಮಕ್ಳಿದ್ರೆ ಖರೇನ ತಾಯಿದಿರಿ, ಒಂದು ಟೈಮಿನಾಗರೆ ಕೆಲಸ ಬಿಡಿಸ್ತಾರ. ನನಗೂ ಫುಲ್ ಸುಸ್ತು. ನಡ್ಕೋತ ಬಂದಾದ್ಮ್ಯಾಗ ನಾವು ಸ್ವಲ್ಪ ಸ್ಲಿಮ್ ಆಗಾಕತ್ತೀವಿ ಅಂದ್ರೂ ಆ ಕೂಡ್ ತೊಡಿ ಅಂತಾರೆ ನೋಡ್ರಿ, ಆ ಥರ ಅಡ್ಡಾಡಕ್ಕೆ ಬರೋವಲ್ದು. ಸಿಕ್ಕಾಪಟ್ಟೆ ಪೇನ್ ಆದಂಗಂತ ಅನ್ಸಕತ್ಬಿಟ್ಟೈತ್ರಿ, ನಡ್ದಾಡಕ್ಕೆ ಆಗವಲ್ದು. ಹಂಗಾಗಿ ಒಂಚೂರು ಮುಕ್ಕೊಂಡು ರೆಸ್ಟ್ ಮಾಡಿದ್ರೆ ಸಮಾಧಾನ ಅಂತ ಅನಿಸ್ತೈತಿ. ಸ್ವಲ್ಪ ಇಲ್ಲಿ ಕ್ಲಿಪ್ ಹಚ್ಕೊಂಡಿದ್ನಿ, ಅದು ತೆಗ್ದೀನಿ, ತಲೆ ಸ್ನಾನ ಮಾಡ್ಕೊಂಡಿದ್ದೀನಿ. ಕೂದಲು ನೋಡ್ರಿ ಶೈನಿಂಗ್ ಶೈನಿಂಗ್ ಆಗ್ಯಾವ.
ಈ ವಿಡಿಯೋ ಚೂರಾದರೂ ಇಷ್ಟ ಆಗೈತಪ್ಪ ಅಂದ್ರೆ ಒಂದು ಲೈಕ್ ಕೊಡ್ರಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ಸೊ ಇವಾಗ ನೋಡ್ರಿ ಫ್ರೆಂಡ್ಸ, ಮದುವೆ ವಿಡಿಯೋ ಇದು ಯಾರ್ದಂತ ಅನ್ಕೋತಿರ್ಬೋದು. ಅವ್ವ ಊರಿಗೆದೆಲ್ಲ ಹೋಗಿದ್ದರ್ರಿ ಮದ್ವೆಗೆ. ಇದು ಯಾರ್ದು ಮದ್ವೆ ಅಂದ್ರೆ ನಮ್ಮ ಸುಜಾತಕ್ಕದವ್ರಿ, ಸೃಷ್ಟಿಯರ ಸೋದರತ್ತೆ ಮಗಂದ ಮದುವೆ ನೋಡ್ರಿ. ಸೊ ಅಲಿಮೆಟ್ಟೆಗೆ ಇರ್ತಾರೆ ಅವರು, ನಿಡಗುಂದಿ, ಸಾರಿ, ನಿಡಗುಂದಿಯಾಗ ಇರ್ತಾರೆ. ಮತ್ತು ಇವಾಗ ಏನೈತಿ, ವಿಡಿಯೋ ಶೇರ್ ಮಾಡಿದ್ರು ಮಮ್ಮಿ, ಹಾಗಾಗಿ ನಾನು ಇದನ್ನು ಹಂಚ್ಕೊಳಕತ್ತೀನಿ ನೋಡ್ರಿ. ಇವರಿಗೆ ದೇವರು ಮುಂದಿನ ಒಂದು ವೈವಾಹಿಕ ಜೀವನದೊಳಗೆ ಒಳಿತನ್ನು ಮಾಡಲಿ, ಅವರ ದಾಂಪತ್ಯ ಜೀವನ 100 ವರ್ಷ ಖುಷಿ ಖುಷಿಯಿಂದ ಅವರು ಕೂಡ ಅವರ ಲೈಫನ್ನು ಲೀಡ್ ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಸ್ವಲ್ಪ ಕಾಪ್ರೇಟ್ ಬೀಳೋದು ಕಾರಣದಿಂದಾಗಿ ನಾನು ಹಾಗೆ ಇರೋ ವಿಡಿಯೋನ ಮಾಡೋಕೆ ಹಾಕೋಕ್ಕಾಗಲ್ಲ, ವಾಯ್ಸ್ ಅವ್ರು ಕೊಟ್ಟನೆ ಹಾಕ್ಬೇಕಾಗ್ತೈತೆ ನೋಡ್ರಿ ಫ್ರೆಂಡ್ಸ. ಹಾಗಾಗಿ ಚೆನ್ನಾಗಿ ಮಾಡಿದ್ದಾರೆ ನೋಡ್ರಿ ಎಲ್ಲ ಮಸ್ತಾಗಿ. ನಾವು ಮದುವೆ ಯಾವ ಥರ ಆಡಂಬರದಿಂದ ಮಾಡ್ತೀವೋ ಬಿಡ್ತೀವೋ, ಜೀವನ ಅಂತೂ ಸಮೃದ್ಧಿಯಿಂದ ಆಡಂಬರದಿಂದ ಕೂಡಿರಬೇಕು, ಅದೇ ಲೈಫ್ ಲಾಂಗ್ ಬರೋದು ಅಂತ ಹೇಳ್ತಾ ಸೊ ಈ ವಿಡಿಯೋನ ಎಂಡ್ ಮಾಡ್ತೀನಿ. ನೀವು ಕೂಡ ಅವರಿಗೆ ಹರಸಿ ಹಾರೈಸ್ರಿ. ಎಲ್ರಿಗೂ ಬಾಯ್.